ನೀರಿಗೆ ಹೋಗಿ ಕೊಡಕ್ಕ ಸಿಂಬಿ ಹಾಕಿ ಆ ಹಗ್ಗವನ್ನು ಸುತ್ತಿ ಒಳಗೆ ಬಿಟ್ಟಾಳ. ಕೊಡ ತುಂಬಿಕೊಂಡದ. ತುಂಬಿಕೊಂಡ ಕ್ಷಣ ಹಿಂಗ ಜಗ್ಗುವಂತ ಸಂದರ್ಭದೊಳಗ ಹೆಗಲ ಮೇಲೆ ಇರುವಂತ ಶರಗ್ ಹಿಂಗ ಕೆಳಗೆ ಬಿದ್ದೈತಿ. ಯಾವಾಗ ಶರಗ ಕೆಳಗ ಬಿತ್ತಲ್ಲ, ಅಲ್ಲೊಬ್ಬ ಅವನು ಕೂಡ ತರುಣ. ಅದನ್ನ ನೋಡಿದ ಒಂದು ಕ್ಷಣ ಹೊತ್ತು ಮನಸ್ಸೆಲ್ಲ ಚಂಚಲಾಗಿ ಬಿಡ್ತು. ಪಶುವೇನು ಬಲ್ಲುದು, ಹಸುರೆಂದೆಳೆಸುವುದು, ಯಾರಾದ್ರೇನು, ಎಲ್ಲಮ್ಮಾದ್ರೇನು, ಇನ್ನೊಬ್ಬರಾದ್ರೇನು, ಪಶುವೇನು ಬಲ್ಲುದು ಹಸುರೆಂದೆಳೆಸುವುದು, ಅಯ್ಯೋ ಇದು ಎಷ್ಟು ಚೆನ್ನಾಗೈತಲ್ಲ ಅಂತ ಇಷ್ಟು ಅನ್ಕೊಂಡ. ಇದನ್ನೊಂದಿಷ್ಟು ಇದನ್ನೊಂದಿಷ್ಟು ಅಂತ ಹಿಂಗ ಮುಂದುವರಿತಾ ಇರ್ಬೇಕಾದ್ರೆ ಕೊಡ ಮ್ಯಾಲೆ ಬಂದಿತ್ತು. ತಳಗಿಟ್ಟು ಕೂಡಲೇ ಮೊದಲಿಗೆ ಸುಧಾರಿಸಿಕೊಂಡಿದ್ದು ಶರಗನ್ನ. ನಮ್ಮವರು ಶರಗನ್ನ ಎಂದೂ ಕೂಡ ಬಿಟ್ಟವರಲ್ಲ. ಈಗ ಶರಗ ಇಲ್ಲದಕ್ಕ ದೊಡ್ಡ ದೊಡ್ಡ ಸಮಸ್ಯೆಗಳು, ಅದರ ವಿರುದ್ಧ ದೊಡ್ಡ ದೊಡ್ಡ ಪ್ರತಿಭಟನೆಗಳು, ಅದಕ್ಕಾಗಿಯೇ ದೇಶದ ತುಂಬಾ ಕೋಲಾಹಲ ಬೇಕಾಗತ್ತೆ ಸ್ವಲ್ಪ. ಒಬ್ಬ ಮಹಾತ್ಮ ಅಂತ ಕರಿತೀವಿ ನಾವು ಗಾಂಧೀಜಿಗೆ. ಗಾಂಧೀಜಿ ಹೇಳ್ತಾರೆ ಒಂದು ಚಲೋ ದೊಡ್ಡ ಸಂದೇಶವನ್ನ, ತರುಣಿಯರೇ, ನಿಮ್ಮನ್ನ ನೀವು ಒಂದಿಷ್ಟು ನಿಯಂತ್ರಣ ಮಾಡಿಕೊಳ್ಳಿ. ನಿಮ್ಮ ಉಡುಗೆಗಳು 70-75 ವರ್ಷದ ಪ್ರಾಯದವರನ್ನ ಸ್ವಲ್ಪ ಚಂಚಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾವೆ, ಸುಧಾರಿಸಿಕೊಳ್ಳಿ ಅಂತ ಹೇಳ್ತಾರೆ. ಈಗೇನಾದ್ರೂ ಇದ್ರೆ ಇನ್ನೇನು ಹೇಳ್ತಿದ್ರು ಗೊತ್ತಿಲ್ಲ. ಅವ್ರ ಕಾಲಕ್ಕೆ ಈ ಮಾತು ಹೇಳಬೇಕಾದ್ರೆ ಈ ಕಾಲಕ್ಕೆ ಬೇಕಾಗತ್ತೆ. ಆ ಕ್ಷಣಕ್ಕೆ ಕೊಡವನ್ನ ಹಿಂಗೆ ಇಟ್ಟು ಕೂಡ್ಲೇನೆ ಸುಧಾರಿಸಿಕೊಂಡಿದ್ದು ಶರಗನ್ನ. ಯಾವಾಗ ಸೆರಗನ್ನ ಮುಚ್ಚಿಕೊಂಡ್ಲೋ ಅವಾಗ ಈತನ ಮನಸ್ಸು ಒಂದಿಷ್ಟು ಬೇರೆ ಬೇರೆ ಆಗಕತ್ತು. ಕೆಳಗೆ ಬಿದ್ದಾಗ ಒಂಥರ ಆಗಿತ್ತು, ಮುಚ್ಚಿಕೊಂಡಾಗ ಒಂಥರ ಆಯಿತು. ಒಂದು ಕ್ಷಣ ಹೊತ್ತು ಅಲ್ಲೇ ನಿಂತ, ಅಯ್ಯೋ ಪಶುವೆ ಏನ್ ಮಾಡಿಬಿಟ್ಟಿ, ಯಾವುದೋ ಹಸರಿಗೆ ಆಸೆಯನ್ನ ಪಟ್ಬಿಟ್ಟೆಲ್ಲ ಅಂತೇಳಿ ಅನ್ಕೊಂಡ. ತನ್ನನ್ನ ತಾನು ಬೇಯ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ. ಮನಸ್ಸು ಹೇಳುತ್ತದೆ, ಇದು ಒಂದು ಒಳ್ಳೆ ಕ್ಷಣ, ನಿನ್ನನ್ನ ನೀನು ತಿದ್ದಿಕೊಳ್ಳಿಕ್ಕೆ, ನಿನ್ನನ್ನ ನೀನು ಬದಲಾವಣೆ ಮಾಡಿಕೊಳ್ಳಿಕ್ಕೆ ಇದು ಒಂದು ಸುಗಳಿಗೆ, ಈ ಗಳಿಗೆಯನ್ನ ಕಳ್ಕೋಬೇಡ ಅಂತ ಹೇಳಿದ್ರೆ, ಯಾವುದನ್ನ ನೋಡಿ ಚಂಚಲಗೊಂಡಿದ್ನಲ್ಲ ಅದರ ಹಿಂದೆ ಹೊರಟ, ಅದ್ರ ಹಿಂದೆ ಹೊರಟ, ಅದ್ರ ಹಿಂದೆ ಹೊರಟಾನಂದ್ರೂ ಸಹಿತ ಬೇರೆ ಭಾವನೆಗಳು ಹೊರಟಾನ. ಏನಂತ ಹೊರಟಾನ? ಸುಧಾರಣೆ ಆಗಬೇಕಂತ ಹೊರಟಾನೆ ಹೊರತಾಗಿ ದಾರಿ ಬಿಡ್ಬೇಕಂತ ಹೊರಟಿಲ್ಲ. ಅದರ ಹಿಂದೆ ಹೋಗಬೇಕಾದ್ರೆ ಎರಡು ತೆರನಾಗಿ ಹೋಗಾಕ ಬರುತ್ತ, ದಾರಿ ಬಿಡಾಕ ಬಡಿಸಿಕೊಂಡು ಬರಾಕ ಹೋಗಾಕ ಬರುತ್ತ, ಸುದ್ದಾಗೋ ಸಲುವಾಗಿ ಬಡಿಸಿಕೊಂಡು ಬರಾಕ ಬರ್ತೈತಿ. ಹೋದ, ಯಾರನ್ನು ಹಿಂದಕ್ಕೆ ನೋಡದೆ ಆ ತಾಯಿ ಒಳಗ ಕೊಡ ಹೊತ್ಕೊಂಡು ಹೋದ್ರೆ ಈತ ಹೋಗಿ ಬಾಗಲ್ದಾಗ ನಿಂತಾನ, ಬಾಗಲ್ದಾಗ ನಿಂತಾನ.
ಮಾಲಕರು ಊರಿನ ದೊಡ್ಡ ಯಜಮಾನ್ರು, ಊರಿನ ಗೌಡ್ರು, ಯಾಕ್ರೀಯಪ್ಪ ಒಳಗ್ ಬರ್ರಿ, ಅಲ್ಯಾಕ್ ನಿಂತ್ರಿ, ನೀವು ನಿಂದ್ರವ್ರಲ್ಲ, ನೀವು ಒಳಗ್ ಬರ್ಬೇಕು, ಪಾದ ಹಾಕ್ಬೇಕು, ನಾ ಹಂಗ ಬರೋದಿಲ್ಲ, ಅಷ್ಟ್ ಸರಳಕ್ ನಾ ಒಳಗ್ ಬರಲ್ಲ. ಯಾಕ್ರೀಯಪ್ಪ ಬಾಗಿಲ ತನಕ ಬಂದು ಒಳಗ್ ಬರೋದಿಲ್ಲ ಅಂತಿರ್ಲ, ಬರುವ ಅವಶ್ಯಕತೆ ಇತ್ತೆ, ಬಂದ್ರು ಸಹಿತ ಹಿಂಗ ನಿಲ್ಲೋದಿತ್ತೆ, ನಿಂತ್ರ ನಮಗೇನಾಗತ್ತೆ? ಇಲ್ಲ, ನಾವು ಒಳಗ ಬರ್ಲಿಕ್ಕಾಗೇನೆ ಇಲ್ಲಿ ತನಕ ಬಂದೀನಿ, ನನಗೇನು ಬೇಕಾಗ್ಯದ ಅದನ್ನ ಕೊಡುವಂಗಿದ್ರೆ ಮಾತ್ರ ಬರ್ತೀನೋ, ಒಳಗಿಲ್ಲ ಅಂದ್ರೆ ನಾ ಬರಲ್ಲ. ನಿಮ್ಗ ಕೊಡ್ಲಾರದ್ದ ನನ್ನ ಮನಾಗ ಏನೈತಿ ಹೇಳ್ರಿ, ಕೊಡ್ತೀನಿ, ಕೊಡ್ಲೇಬೇಕು, ಕೊಡ್ತೀನಿ ಅಂದ್ರೆ ಮಾತ್ರ ಬರ್ತೀನಿ, ಇದ್ರ ಕೊಡ್ತೀನಿ, ನೀವು ಕೇಳೋ ವಸ್ತು ನನ್ನ ಮನೆಯೊಳಗಿದ್ರೆ ಕೊಟ್ಟೇ ತೀರ್ತೀನಿ, ನಿಮ್ಗಿಂತ ದೊಡ್ಡದು ಯಾವುದೂ ಇಲ್ಲ. ಆ ಮನಸ್ಸುಗಳ ಹಂಗಿದ್ವು, ಕೊಟ್ಟೇ ತೀರ್ತೀನಂತಾನ ಇದ್ರ ಇದೇ. ಆದ್ರ ಕೊಡುವ ಮನಸ್ಸು ಮಾಡ್ಬೇಕು, ಕೊಡುವ ಮನಸ್ಸು ಮಾಡ್ಬೇಕು. ನೀಗ್ಲಿಲ್ಲ ಅಂದ್ರೆ ಕೊಡೋದಿಲ್ಲ ಅಂತ ಹೇಳಿದಾಗ ಇವರಿಬ್ಬರು ವಾಚಾಟ ನಡೆದಾಗ ಬಹಳ ಹೊತ್ತಾಗಿತ್ತಲ್ಲ, ಆ ಕೊಡ ಇಟ್ಟು ಹೊರಗೆ ಬಂದ್ಲು. ಮಾವರ ಏನಿದು ನಿಮ್ಮ ಜಗಳ, ಸಮಸ್ಯೆ ಏನಿದು, ವಾಗ್ವಿದ್ದ ಅಮ್ಮ ಹೀಗೇನೋ ಒಂದ್ ಷರತ್ತು ಹಾಕಾಕತ್ತಾರ, ಅವರಿಗೆ ಮಿಕ್ಕಿದ್ ಯಾವ್ದೈತ್ರಿ, ಎಲ್ಲದು ಅವ್ರದ ಐತಂದ್ಮೇಲೆ ಇಲ್ಲ ಅನ್ನೋದ್ರೊಳಗೆ ಏನೈತಿ, ಸುಮ್ನೆ ಕರೀರಿ ಒಳಗ, ಮಂದಿ ನೋಡ್ತಾರ, ಮಂದಿ ಕೇಳ್ತಾರ, ಒಳಗ್ ಕರೀರಿ. ಕರ್ಕೊಂಡು ಹೋದ್ರೆ ಹೇಳ್ತಾನಾತ, ಇದು ಏನೇನೋ ಆಸೆ ಪಟ್ಟಿತ್ತಪ್ಪ, ಇದು ಒಂದ್ ಸ್ವಲ್ಪ ಮಡಿ ಆಗ್ಬೇಕು, ಇದು ಒಂದ್ ಸ್ವಲ್ಪ ಶುದ್ಧ ಆಗ್ಬೇಕು, ಹಂಗಾಗಿ ಈ ತಾಯಿ ಕೈಯಿಂದ ಇದನ್ನೊಂದಿಷ್ಟು ಬಡಿಸ್ಬೇಕು ಅಂತ ಹೇಳಿದ್ರೆ, ಯಪ್ಪ ಏನ್ ಹೇಳಾಕತ್ತೀರಿ ನೀವು, ಬರೇ ಒಂದು ಸಣ್ಣ ಬಿರುನುಡಿಯನ್ನ ಮಾತಾಡಿದ್ರೆ ಮನಿ ನಾಶ ಆಗುತ್ತೆ ಎನ್ನುವಂತಹ ಕಾಲದೊಳಗ ಆ ಲೋಕದೊಳಗಿದ್ದವ್ರು ನಾವು ಕೈ ಎತ್ತಿ ಹೊಡೆಯೋದೆ ಅಂತದ್ದೇನಾಗಿದೆ, ಆಗಬಾರದ್ದು ಆಗಿ ಹೋಗೈತಿ, ಅದಕ್ಕೆ ಇದು ಮಡಿ ಆಗ್ಬೇಕಾಗೈತಿ, ಇದು ಹೊಲಸಾಗ್ಯದ, ಇದು ಮೈಲಿಗಾಗ್ಯದ, ಇದನ್ನು ಶುದ್ಧ ಮಾಡಬೇಕು. ಅವಳು ಮಾತ್ರ ಶುದ್ಧ ಮಾಡ್ಲಿಕ್ಕೆ ಸಾಧ್ಯ, ಮಾತು ಕೊಟ್ಟಿಯಪ್ಪ ಮೀರ್ಬೇಡ. ಇಷ್ಟ ಅಂದಾಗ ಇದು ನನ್ನಿಂದ ಆಗೋದಿಲ್ಲ, ನೀವು ಯಾವ ಶಿಕ್ಷೆ ಕೊಟ್ಟರು ಶಾಪ ಕೊಟ್ಟರು ಸ್ವೀಕಾರ ಮಾಡ್ತೇನೆ, ಆದ್ರೆ ಈ ಕೆಲಸಕ್ಕೆ ನಾನು ಮಾತ್ರ ನನ್ನ ಸೊಸಿಗೆ ಹೇಳೋದಿಲ್ಲ. ಇಷ್ಟಂದಾಗ ಸೊಸಿ ಅಂತಾಳ, ಮಾತು ಕೊಟ್ಟಿವಿ ಅಂದ್ಮೇಲೆ ಮಾಡ್ಲೇಬೇಕು, ನಾವೇನ ಅವ್ರ ಮಠ ತನಕ ಬಡಿಯಾಕ ಹೋಗಿವೆ, ಅವ್ರಾಗ್ಲಿ ಬಡೀರಿ ಅಂತ ಬಂದಾರ, ಹ್ಞೂ ಅಂದಿವಿ, ಬಡದ್ ಬಿಡೋನು, ಇದು ಕರೆನೇ ಅಲ್ಲ. ಮತ್ತ ಮನಿ ತನಕ ಏನ್ ನಾವೇನು ಬಡಿಯಾಕ ಹೋಗಿಲ್ಲ, ಅವ್ರು ಎಲ್ಲದಾರ ಅಲ್ಲಿ ತನಕ ಬಡಿಯಾಕ ಹೋಗಿಲ್ಲ. ನಿನ್ನಿಚ್ಛಾವ, ವರಕ್ಕೂ ನೀನೇ ಶಾಪಕ್ಕೂ ನೀನೇ, ನಿನಗೆ ತಿಳಿದಂಗ ಮಾಡು ಅಂದ್ರೆ ಚಲೋದೊಂದು ಬಾರ್ಕೋಲ್ ತಗೊಂಡು ಬಾರಿಸ್ಲಿಕ್ಕೆ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾಳ. ಎಷ್ಟು ಹೊಡಿತಾಳಂತಂದ್ರ ಈತಗೆ ಸಾಕಾಗುವಷ್ಟಲ್ಲ, ಅವಳಿಗೆ ಸಾಕಾಗುವಷ್ಟು ಹೊಡೆದು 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 ಸಾಕಂತ ಕೈ ಬಿಟ್ರೆ ಆತಂತನ ಶುದ್ಧ ಆಯ್ತು, ಮಡಿ ಆಯ್ತು, ಹೊರಗೆ ಸ್ವಚ್ಛ ಆತು, ಒಳಗೂ ಸ್ವಚ್ಛ ಆತಂತಾನ. ಆತ ಈಗ ನಮಗ ನಿಮಗೆಲ್ಲ ಆರಾಧ್ಯ ದೇವರಾಗ್ಯಾನ, ಶಿಶುನಾಳದ ಶರೀಫ ಅಂತ ಏನು ಕರಿತೀವಲ್ಲ, ಈತನೇ ಮಡಿಯಾದ.
ಚಂಚಲಗೊಂಡಿರುವಂತಹ ಒಬ್ಬ ಹೆಣ್ಣು ಮಗಳು ದೇವಿ ಆಗ್ತಾಳ. ಲಕ್ಷ ಲಕ್ಷ ಭಕ್ತರು ಹೋಗಿ ಇವತ್ತಾಕಿನ ಮುಂದೆ ನಿಲ್ತಾರ. ಚಂಚಲಗೊಂಡಿರುವಂತಹ ಒಬ್ಬ ವ್ಯಕ್ತಿ ದೊಡ್ಡ ಸಂತನಾಗ್ತಾನೆ. ಅಂದ್ರೆ ಚಂಚಲ ಆಗಬಾರ್ದು ಅಂತಲ್ಲ, ಆದ್ರೂ ಸಹಿತ ಜಾರೋದು ತಪ್ಪಲ್ಲ, ಜಾರಿಕೊಂಡು ಹಂಗ ಹೋಗಿಬಿಡೋದು ಏನೈತಲ್ಲ ಅದು ತಪ್ಪು. ನಮ್ಮವ್ರು ಹೇಳ್ತಿರ್ತಾರ ಇಳಜಾರದೊಳಗ ಜಾರಿ ಗೀರಿ ಜಾಕಿ ಅಂತ. ಜಾರಿದ್ರೆ ಗೀರ್ಬೇಕಾಗತ್ತ. ಆ ಶಬ್ದ ಹೆಂಗೈತ್ ನೋಡು, ಜಾರಿ ಗೀರಿ ಜಾಕಿ ಅಂತ ಹೇಳ್ತಿರ್ತಾರ. ಶಬ್ದಗಳನ್ನ ಸ್ವಲ್ಪ ಒಂದಿಷ್ಟು ನಾವು ವಿಚಾರ ಮಾಡಿ ನೋಡ್ಬೇಕು, ಇವು ಹೆಂಗಂಗದಾವ ಅಂತ ಹೇಳಿ. ಯಾಕ ಆ ಮನಸ್ಸು ಬಹಳ ಚಂಚಲವಾಗಿರುವಂತಹದ್ದು. ಕೃಷ್ಣ ಹೇಳ್ತಾನೆ, ಅಸಂಶಯಂ ಮಹಾಭಾವೋ, ಅಸಂಶಯಂ ಮಹಾಭಾವೋ ಮನೋದುರ್ನಿಗ್ರಹಶ್ಚಲಂ ಅಭ್ಯಾಸೇನತು ಕೌಂತೇಯ. ಅರ್ಜುನನ ಪ್ರಶ್ನೆಗೆ ಉತ್ತರ ಕೊಡ್ತಾನೆ ಕೃಷ್ಣ, ವೈರಾಗ್ಯೇನ ಚ ಗೃಹ್ಯತೆ. ಈ ಮನಸ್ಸನ್ನ ನಿಯಂತ್ರಣಗೊಳಿಸೋದು ಹೇಗೆ ಪರಮಾತ್ಮ ಅಂತ ಕೇಳಿರುವಂತ ಕೃಷ್ಣನಿಗೆ ಅರ್ಜುನನಿಗೆ ಕೃಷ್ಣ ಉತ್ತರ ಕೊಡ್ತಾನೆ. ಪ್ರಶ್ನೆ ಮಾಡಿರುವಂತಹ ಅರ್ಜುನನಿಗೆ ಕೃಷ್ಣ ಉತ್ತರ ಕೊಡ್ತಾನೆ ಈ ಶ್ಲೋಕವಾಗಿ. ಅಸಂಶಯ, ಸಂಶಯನೇ ಇಲ್ಲ. ಮನಸ್ಸಿನ ಬಾಹುಗಳು, ಮನಸ್ಸಿನ ಕೈಗಳು ಬಹಳಷ್ಟು ವಿಶಾಲ, ಬಹಳಷ್ಟು ವಿಶಾಲ. ನಾವು ಸಣ್ಣ ಹುಡುಗರಿದ್ದಾಗ ಆಟ ಆಡುವಾಗ ಎಷ್ಟು ಚಲೋ ನಮಗೆ ಈಗ ಅನಿಸ್ತಿರ್ತದೆ. ಈಗ ಒಂದ್ ಸ್ವಲ್ಪ ತಿಳುವಳಿಕೆ ಬಂದೈತಲ್ಲ, ಈಗ ಅನಿಸ್ತಿರ್ತೈತೆ ನಮಗೆ ಎಷ್ಟು ಚಲೋ ಮಾತುಗಳನ್ನ ಆಡ್ತಿದ್ವಿ ನಾವೆಲ್ಲ ಸಣ್ಣ ಹುಡುಗರಿದ್ದಾಗ. ನಾವು ಸಣ್ಣ ಸಣ್ಣ ಹುಡುಗರು ಪ್ರಶ್ನೆ ಹಾಕೊಳ್ತಿದ್ವಿ. ಏನಂತ ಪ್ರಶ್ನೆ ಹಾಕೊಳ್ತಿದ್ವಿ? ವೇಗದಲ್ಲಿ ಯಾವುದು ಬಹಳಷ್ಟು ವೇಗವಾಗಿರುವಂತಹದ್ದು? ಯಾರೋ ಒಬ್ರು ಬಸ್ ಅಂತಿದ್ರು, ಯಾರೋ ಒಬ್ರು ಕಾರ್ ಅಂತಿದ್ರು, ಯಾರೋ ಒಬ್ರು ಟ್ರೈನ್ ಅಂತಿದ್ರು, ಯಾರೋ ಒಬ್ರು ವಿಮಾನ ಅಂತಿದ್ರು, ಇನ್ಯಾರೋ ಒಬ್ರು ಕೊನೆಗೆ ಕಣ್ಣಿನ ವೇಗ. ಆ ವಾಹನಗಳಿಗಿಂತ ಈ ಕಣ್ಣಿಂದ ಏನೈತಲ್ಲ ಏಕಕಾಲಕ್ಕೆ ಎಷ್ಟೋ ಕಿಲೋಮೀಟರ್ ಹೋಗಿ ಬಿಡಬಲ್ದು. ಕೊನೆಗೊಬ್ಬ ಹೇಳ್ತಿದ್ದ, ಇಲ್ಲ, ಈ ಎಲ್ಲ ವೇಗಗಳಿಗಿಂತ ಮನೋವೇಗ ಏನೈತಲ್ಲ ಅದು ಬಹಳ ದೊಡ್ಡದು. ಒಂದ್ ಕ್ಷಣದಲ್ಲಿ ಅಮೇರಿಕಾಕ್ಕೆ ಹೋಗಿ ಬರ್ತದೆ, ಇನ್ನೂ ಬೇರೆ ಆ ಕಡೆ ಹೋಗಿ ಬರ್ತದೆ ಅಲ್ಲ. ಈಗ ನಿಮ್ಮ ಮಕ್ಳು ಏನಾದ್ರು ಅಲ್ಲಿ ಅದಾರಂತಂದ್ರ ನೀವು ಹೋಗಿ ಬಂದ್ರೆ, ಈಗ ಹೋಗಿ ಬಂದ್ರೆ ಆಗಲೇ. ಮನೋವೇಗ ಬಹಳ ವೇಗವಾಗಿರುವಂತಹದ್ದು, ಅಷ್ಟು ವೇಗವಾಗಿರುವಂತಹದ್ದು. ಅಸಂಶಯಂ ಮಹಾಬಾಹು ಮನೋ ದುರ್ನಿಗ್ರಹಶ್ಚಲಂ ಅಭ್ಯಾಸೇನತು ಕೌಂತೇಯ. ಅಷ್ಟು ವಿಶಾಲವಾದ ಬಾಹುಗಳನ್ನು ಚಾಚಿಕೊಂಡಿರುವಂತಹ ಮನಸ್ಸಿನ ನಿಯಂತ್ರಣವನ್ನು ಮಾಡಬೇಕಾದ್ರೆ ಅಭ್ಯಾಸದ ಬಲ ಬೇಕಾಗುತ್ತ ಅಂತ ಹೇಳ್ತಾನೆ ಕೃಷ್ಣ. ಅಭ್ಯಾಸದ ಬಲದಿಂದ ಮನಸ್ಸನ್ನ ನಿಯಂತ್ರಣ ಮಾಡಲಿಕ್ಕೆ ಬರ್ತದೆ. ರಾಜಕುಮಾರಿ ಹೇಳ್ತಾಳ, ಸುದ್ದಿ ಹೊರಡಿಸ್ತಾಳೆ, ಏನಂತ? ಸ್ವಯಂವರದ ಘೋಷಣೆ ಆಯ್ತು. ಏನು ವಿಚಿತ್ರ ಅಲ್ಲ, ಆ ಸ್ವಯಂವರಗಳ ಘಟನೆಗಳನ್ನು ಓದ್ತಾ ಇದ್ರೆ ಬಹಳ ವಿಚಿತ್ರ ಅನಿಸ್ತಿರ್ತೈತಿ.
ನೀವೆಲ್ಲ ನಾನಾ ತರದ ಸ್ವಯಂವರಗಳನ್ನ ಓದಿದ್ದೀರಿ, ಆ ಪ್ರಸಂಗಗಳನ್ನ ಗಮನಿಸಿದಿರಿ. ಒಬ್ಳು ಹೀಗೆ ಸುದ್ದಿ ಮಾಡಿಲ್ಲಂತೆ, ರಾಜಕುಮಾರಿ, ಯಾರು ಆಡನ್ನ ಹೊಟ್ಟೆತುಂಬ ಮೇಯಿಸಿಕೊಂಡು ಬರ್ತಾರ, ಆಡು ಆಡು ಗೊತ್ತಲ್ಲ ನಿಮಗೆ, ಆಡನ್ನ ಯಾರು ಹೊಟ್ಟೆತುಂಬ ಮೇಯಿಸಿಕೊಂಡು ಬರ್ತಾರೆ, ಯಾವುದಾದ್ರೂ ವಸ್ತುವನ್ನ ಹಿಂಗ ಚೆಲ್ಲಿದಾಗೂ ಸಹಿತ ಅದು ಬಾಯಿ ಹಾಕಿರಬಾರ್ದು. ಅವ ನಾ ಹೊಟ್ಟೆತುಂಬ ಮೇಯಿಸಿಕೊಂಡು ಬಂದಿದ್ದೇನೆ ಅಂತೇನು ಬರ್ತಾನಲ್ಲ, ಆ ಮೇಯಿಸಿಕೊಂಡು ಬಂದಿರುವಂತಹ ವ್ಯಕ್ತಿಯ ಆಡಿನ ಎದುರಿಗೆ ನಾನೇನಾದರೂ ಚೆಲ್ಲಿದಾಗ ಆ ಆಡು ಅದಕ್ಕೆ ಬಾಯಿ ಹಾಕಬಾರ್ದು, ಅವನ್ನ ಮಾತ್ರ ಮದುವೆ ಆಗುತ್ತೀನಿ ಅಂತಾಳ. ನೀವು ನಗರದ ಮಂದಿ, ನಿಮಗೆ ಗೊತ್ತಿಲ್ಲ ಆಡಿನ ಸ್ವಭಾವ. ಬೆಳಗ್ಗೆ 5:30ಗೆ ಮೇಯ್ಸಕ್ ಪ್ರಾರಂಭ ಮಾಡಿರೋದನ್ನ ಸಾಯಂಕಾಲ ಹೊತ್ತು ಮುಳುಗಿದ ಮೇಲೆ 6:30 ತನಕ ಮನಿಗೆ ತೊಗೊಂಬರ್ಬೇಕಲ್ಲ, ಅಲ್ಲೊಂದು ಏನಾರು ಸಿಕ್ಕರೆ ಬಾಯಿ ಹಾಕೊಂಡು ಬರ್ತೈತೆ ಅದು. ಕಂಡಿದ್ದಕ್ಕೆಲ್ಲ ಬಾಯಿ ಹಾಕೋದು ಆಡಿನ ಗುಣಧರ್ಮ. ಅವಳಿಗೆ ಅದು ಗೊತ್ತಿತ್ತು. ಇದು ತೃಪ್ತ ಆಗೋದು ಯಾವಾಗ ಆಡು, ಈ ಆಡು ತೃಪ್ತಿ ಹೊಂದೋದು ಯಾವಾಗ? ನಮ್ಮ ರೈತರಿಗೆ ಬಹಳ ಖುಷಿ ಅನ್ಸುತ್ತೆ, ಯಾಕಂದ್ರೆ ಅವ್ರಿಗೆ ಅದರ ಗುಣ ಬಹಳ ಚಲೋ ಗೊತ್ತೈತಿ. ನೀವು ಒಂದಿಷ್ಟು ಪರೀಕ್ಷೆ ಮಾಡಿರ್ಬೇಕಾದ್ರೆ ಒಂದು ದಿನ ಪರೀಕ್ಷೆ ಮಾಡೋದಪ್ಪ, ಏನು ಹೋಗ್ಯದ. ಕಂಡದ್ದಕ್ಕೆಲ್ಲ ಬಾಯಿ ಹಾಕುವಂತಹ ಆಡು ತೃಪ್ತಿ ಹೊಂದಬೇಕು. ಒಂದೇನಾದ್ರೂ ಹಾಕಿದಾಗ ಅದಕ್ಕೆ ಅದು ಬಾಯಿ ಹಾಕಬಾರದು. ಆ ರೀತಿ ಮೇಯಿಸಿಕೊಂಡು ಬಂದಾಗ ಮದುವೆ ಆಗ್ತೀನಿ. ಇದಕ್ಕೇನು ದೊಡ್ಡ ಪಂಡಿತ ಬೇಡ, ಕಾಶಿಗೆ ಹೋದವ ಬೇಡ, ಇನ್ನೊಂದು ಕಡೆಗೆ ಹೋದವ ಬೇಡ, ಏನ್ ಬೇಡ, ರೂಪ ಬೇಡ, ಗುಣ ಬೇಡ, ವಯಸ್ಸು ಬೇಡ, ಏನೂ ಇಲ್ಲ ಇಲ್ಲ. ಎಷ್ಟು ಚಲೋ ಇಲ್ಲ ಅಂತವ್ರು ಯಾರಿದ್ರೆ ನಾವು ಮೇಸಂಗಿದ್ದೀವ್ರಿ, ಈಗ ಯಾರು ಇಲ್ಲ ಅಂತೀರಿ. ಇದು ಆ ಕಾಲದ ಸುದ್ದಿ, ಇದು ಈ ಕಾಲದ ಸುದ್ದಿ ಅಲ್ಲ. ನೋಡಿ, ಎಲ್ಲರೂ ಸೋತ್ರೆ ಒಬ್ಬ ಒಂದು ಮೇಯಿಸಿಕೊಂಡು ಬಂದ, ನಾನು ಮೇಯಿಸಿಕೊಂಡು ಬಂದಿದ್ದೇನೆ. ಮಹಾರಾಣಿ ಏನೇನೋ ಹಾಕಾಕ್ ಹೋದ್ರ ಅದೇನ್ ನೋಡಾಕ ತಯಾರಿಲ್ಲ. ಆ ಕಡೆ ಏನಿದ್ರು ಅವನ ಕಡೆ ನೋಡಾಕತ್ತಿಲ್ಲ, ಏನಿದ್ರು ಅವನ ಮೇಯಿಸಿಕೊಂಡು ಬಂದಿದ್ನಲ್ಲ ಅವನ ಕಡೆಗೆ ನೋಡಾಕತ್ತಿಲ್ಲ. ಈ ಕಡೆ ಒಟ್ಟ ಮನಸ ಮಾಡ್ಲಿಲ್ಲ. ಆತ ಮದುವೆ ಆತ ಅವ್ರಿಬ್ಬರದು. ಮದುವೆ ಆದ್ಮೇಲೆ ಕೇಳ್ತಾಳ, ಭೂಮಿ ಮೇಲೆ ಎಲ್ಲರೂ ಸೋತಿದ್ರು, ನೀನ್ ಹೆಂಗ ಇದನ್ನ ಯಶಸ್ವಿಗೊಳಿಸಿದಿ, ಇದ್ರೊಳಗೆ ಹೆಂಗ ಗೆದ್ದಿ ಅಂತ ಪ್ರಶ್ನೆ ಮಾಡಿದ್ರೆ ಆತ ಹೇಳ್ತಾನ, ನನ್ನ ಕೈಯಾಗ ಒಂದು ಬಡಿಗಿತ್ತಲ್ಲ, ಬಡಿಗಿ, ಏನ ತಿನ್ನಾಕ ಹೋದ್ರು ಬಡಿತಿದ್ನ್ಯಾನ ಅದನ್ನ, ಏನು ತಿನ್ನಾಕ ಹೋದ್ರು ಬಡದ ಬಿಡ್ತಿದ್ದೆ, ಅದಕ್ಕೆ ಗೊತ್ತಿತ್ತು ಬಾಯಿ ಹಾಕಾಕ ಹೋದ್ರು ಬಡಿತಾನಿವ ಅಂತ. ಆ ಬಡಿಗೆಗೆ ಹೆದರಿ ಅದು ಎದಕ್ಕೂ ಬಾಯಿ ಹಾಕ್ತಿದ್ದಿಲ್ಲ ಅಷ್ಟ, ಬೇರೆ ಏನ್ ಕೆಲಸ ಇಲ್ಲ, ಇದ್ರಾಗ ಏನ್ ಕೆಲಸ ಇದ್ದಿಲ್ಲ. ಬಡಿಗೆ ಬೇಡ ಅನ್ನೋ ಮಗ ಯಾರು? ಆಡ್ಕಾಯಿ ಅವರಿಗೆ ಬಡಿಗಿಲ್ದ ಕಾಯಕ್ ಹೆಂಗ್ ಬರ್ತ? ಆಡ್ಕಾಯಿ ಅವರಿಗೆ ಬಡಿಗೆ ಬೇಕಲ್ಲ, ಬರೇ ಕೈಲಿ ಕಾಯಕ್ ಆಗೋದಿಲ್ಲ, ಬಡಿಗೆ ಬೇಕ. ಯಾರು ತಲೆ ಕೆಡಿಸಿಕೊಂಡಿದ್ದಿಲ್ಲ, ಹೆಚ್ಚು ಕಡಿಮೆ ಅವ್ರ ಕೈಯಾಗ ಬಡಿಗಿರತೈತಿ.
ಅಂದ್ರೆ ಈ ಮನಸ್ಸನ್ನುವಂತಹ ಆಡೇನೈತಲ್ಲ, ಎಲ್ಲಿ ಬೇಕಲ್ಲೇ ಬಾಯಿ ಹಾಕಬೇಕನ್ನತ್ತ. ಅದಕ್ಕೊಂದು ಬಡಿಗೆ ಬೇಕು, ಆಧ್ಯಾತ್ಮದ ಬಡಿಗಿ, ಗುರುವಿನ ವಾಕ್ಯ ಅನ್ನುವಂತ ಬಡಿಗೆಯನ್ನು ಹಿಡಿದು ಅದು ಏನ್ ಕೇಳ್ತದ ಅವಾಗ ಆ ಬಡಿಗೆ ತೋರಿಸ್ಬೇಕು. ಅದಕ್ಕ ಏನ್ ದೊಡ್ಡಾಗದಿಲ್ಲ. ಅಭ್ಯಾಸ ಏನತು ಕೌಂತೇಯ, ಅಭ್ಯಾಸದ ಬಲದಿಂದ ನಿತ್ಯ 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 ಬಡಿಗೆ ತೋರಿಸಿ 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 ಆಡು ಎಲ್ಲೂ ಬಾಯಿ ಹಾಕಲಾರ್ದಂಗೆ ಮಾಡಿಬಿಟ್ಟಿದ್ದ. ಅಭ್ಯಾಸದ ಬಲದಿಂದ ಈ ಮನಸ್ಸನ್ನ ನಿಯಂತ್ರಣ ಮಾಡಲಿಕ್ಕೆ ಬರ್ತದೆ ಅನ್ನುವಂತಹದ್ದು ಕೃಷ್ಣನ ಅಭಿಪ್ರಾಯ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ಇನ್ನೊಂದು ಕಡೆಗೆ ಹೇಳ್ತಾನ, ತಸ್ಯಾಹಂ ನಿಗ್ರಹಂ ಮನ್ನೆ ವಾಯೋರಿವ ಸುದುಷ್ಕರಂ. ಬಹಳ ಚಂಚಲವಾಗಿರುವಂತಹದ್ದು ಮನಸ್ಸು. ಈ ಮನಸ್ಸಿನ ನಿಯಂತ್ರಣ ಬಹಳ ಕಷ್ಟತರವಾಗಿರುವಂತಹದ್ದು. ಮನಸ್ಸನ್ನ ಒಬ್ಬೊಬ್ರು ಒಂದೊಂದಕ್ಕೆ ಹೋಲಿಸ್ಯಾರ. ನಿಜಗುಣ ಶಿವಯೋಗಿಗಳು ಈ ಮನಸ್ಸನ್ನು ಎದಕ್ಕೆ ಹೋಲಿಸ್ತಾರಂತಂದ್ರೆ ಕೋಗಿಲೆಗೆ ಹೋಲಿಸ್ತಾರ. ಕೋಗಿಲೆ, ಚೆಲುವ ಕೋಗಿಲೆ, ಬಹಳ ಚಂಚಲಲ್ಲ ಕೋಗಿಲೆ. ಕುಂತಲ್ಲಿ ಕುಂದ್ರೋದೇನೇ ಇಲ್ಲ, ಇಲ್ಲಿ ಕುಂತ್ರ ಅಲ್ಲಿ, ಅಲ್ಲಿ ಕುಂತ್ರ ಇಲ್ಲಿ, ಹಿಂಗೆ ಹಾರೋದು ಹೋಗೋದು ಬರೋದು ಮಾಡ್ತಿರ್ತದೆ. ನಿಜಗುಣದ ದೃಷ್ಟಿಯಲ್ಲಿ ಮನಸ್ಸು ಕೋಗಿಲೆ, ಕೃಷ್ಣನ ದೃಷ್ಟಿಯಲ್ಲಿ ಮನಸ್ಸು ಬೆಕ್ಕು. ನೀವೇನು ಸಾಕಿರಲ್ಲ ಬೆಕ್ಕು, 24 ತಾಸು ನಿಮ್ಮ ಮನೆಗೆ ಇದ್ದಿದ್ದು ಉಂಟಾದು. ಹೊಟ್ಟೆಗಾಗಿ ನಿಮ್ಮ ಮನೆಗೆ ಬಂದ್ರು ಸಹಿತ ತನ್ನ ಗುಣಕ್ಕಾಗಿ ಬೇರೆ ಮನೆಗೆ ತಿರುಗಾಡಿ ಬಂದ್ರೆ ಸಮಾಧಾನ ಅದಕ್ಕೆ ಅಲ್ಲ. ನೀವು ನೋಡ್ರಿ ಬೇಕಾದ್ರೆ ನಿಮ್ಮ ಮನಾಗಿನ ಬೆಕ್ಕ ಎಲ್ಲಿಗಾರ ಹೋಗಿ ಬಂದ್ರ ಸಮಾಧಾನ ಅದಕ್ಕೆ. ಅದನ್ನ ಹಿಡಿದು ನಿಲ್ಲಿಸ್ರಿ ನೀವು ಬೆಕ್ಕನ್ನು ನೋಡೋಣ, ಸುಮ್ಮನೆ ತಿರುಗೋದೊಂದು ಚಾಳೆ ಅದಕ್ಕೆ. ಸುಮ್ಮನೆ ಮನಸ್ಸು ಹೆಂಗ್ ಹೇಳ್ತೈತೆ ಹಂಗ ಹೋಗಿ ಬಿಟ್ರೆ ಬೆಕ್ಕ ಅದಂಗ ಹಾಕಿವ್ ನಾವು. ಈ ಮನೆಗಿಂದ ಆ ಮನೆಗೆ ಹೋಗುದು, ಆ ಮನೆಗಿಂದ ಇನ್ನೊಂದ್ ಮನೆಗೆ ಹೋಗುದು, ಮತ್ತೆ ಆಮೇಲೆ ಹೊಟ್ಟೆ ಹಸ್ದುಕೊಳ್ಳೆ ಮನೆಗೆ ಬರೋದು, ಹಿಂಗ ತಿರುಗಾಡವ್ರು ಬೆಕ್ಕಿಗೆ ಸಮ. ನೀವಲ್ಲ, ಮತ್ತ ನಮಗ ಹೇಳಕತ್ತಾರ ಅಂತ ತಿಳ್ಕೊಂಡ್ರಿ, ನೀವು ಬೆಕ್ಕಲ್ಲ ಮನುಷ್ಯರಂತಾನೆ ಇಲ್ಲಿ ಮೈದಾನಕ್ಕೆ ಬಂದಿರಿ. ಇಷ್ಟು ಚಲೋ ನಡೆದಿದ್ರು ಬರ್ಲಾರ್ದು, ಬ್ಯಾಡಂದೈತದು ಮನಸ್ಸು. ಇಲ್ಲಿ ಹೋಗೋ ಬದ್ಲಿ ಆ ಕಡೆ ಹೋಗಂತ ಹೇಳೈತಿ, ಬೆಕ್ಕ ಮಾಡಿ ನಿಲ್ಸೈತಿ ನೋಡ್ರಿ ಅದು ಅಲ್ಲ, ಬೆಕ್ಕ ಮಾಡಿ ನಿಲ್ಸೈತಿ. ಬಸವಣ್ಣನ ದೃಷ್ಟಿಯಲ್ಲಿ ಮನಸ್ಸು ಮಂಗ. ಮನವೆಂಬ ಮರ್ಕಟನ ತಡೆಯಲಾರೆನು ದೇವ ಎನಿತಿದರ ಚಪಲ, ಬಸವಣ್ಣ ಹೇಳ್ತಾನ. ಬಸವಣ್ಣನ ದೃಷ್ಟಿಯಲ್ಲಿ ಮನಸ್ಸು ಮಂಗ. ಆ ಕೋಗಿಲೆಗಿಂತ ಈ ಬೆಕ್ಕಿಗಿಂತ ಈ ಬಸವಣ್ಣನ ಹೋಲಿಕೆ ಬಹಳ ವಿಶೇಷವಾಗಿರುವಂತಹದ್ದು ನನ್ನ ವೈಯಕ್ತಿಕ ವಿಚಾರದಲ್ಲಿ. ಬೆಕ್ಕಿಗೆ ತನ್ನದೇ ಆದ ಒಂದು ಮನೆ ಅನ್ನುವಂಥದ್ದಿದೆ, ಕೋಗಿಲೆಗೆ ತನ್ನದೇ ಆದ ಒಂದು ಗೂಡನ್ನುವಂತಹದ್ದು ಇರಬಹುದು, ಅಥವಾ ಯಾರ್ದಾದ್ರೂ ಗೂಡಿನೊಳಗರ ಹೋಗಿ ಕುಂದ್ರಬಹುದು ಅಲ್ಲ. ತನಗೊಂದು ಗೂಡಿಲ್ಲ ಅಂದ್ರೂ ಇನ್ನೊಬ್ಬರ ಗೂಡನ್ನ ತಾತ್ಪೂರ್ತಿಕವಾಗಿ ತನ್ನ ಗೂಡನ್ನ ತನ್ನ ಮನೆಯನ್ನಾಗಿ ಮಾಡಿಕೊಳ್ಳುತ್ತಲ್ಲ. ಆದ್ರ ಮಂಗನಿಗೆ ಮಾತ್ರ ಇವತ್ತಿನ ತನಕ ಮನಿ ಇಲ್ಲ. ಎಲ್ಲಾದ್ರೂ ಮಂಗ ಮನಿ ಕಟ್ಟಿಕೊಂಡಿದ್ದು ಉಂಟೆ? ಇರುವಿ ಅಂತ ಇರುವೆಯು ಸಹಿತ ಮನೆಯನ್ನ ಕಟ್ಕೊಳ್ಳುತ್ತ, ಆದ್ರ ಮಂಗ ಮಾತ್ರ ಇವತ್ತಿನ ತನಕ ಮನಿ ಕಟ್ಕೊಂಡಿಲ್ಲ. ಮಂಗ ಮಾತ್ರ ಇವತ್ತಿನ ತನಕ ಮನಿ ಕಟ್ಕೊಂಡಿಲ್ಲ. ಇವತ್ತು ಈ ಗಿಡದಾಗಿದ್ರೆ ನಾಳೆ ಆ ಗಿಡದಾಗಲ್ಲ, ಈ 5 ನಿಮಿಷ ಈ ಗಿಡದಾಗಿದ್ರೆ ಇನ್ನೊಂದು 5 ನಿಮಿಷಕ್ಕೆ ಬೇರೆ ಗಿಡದಾಗಿರ್ತದೆ.
ಹಂಗ ಮನಸ್ಸು ಈ ಟೊಂಗೆಯಿಂದ ಆ ಟೊಂಗೆಗೆ, ಈ ಮರದಿಂದ ಆ ಮರಕ್ಕೆ ಜಿಗಿತಾ ಇರ್ತದೆ. ಇದರ ನಿಯಂತ್ರಣ ಆಗಬೇಕು ಅನ್ನುವಂತಹದ್ದು ಅವರ ಅಭಿಪ್ರಾಯ. ಅದು ಬಹಳ ಕಷ್ಟ ಸಾಧ್ಯವಾಗಿರುವಂತಹದ್ದು. ಒಂದಿಷ್ಟು ಈ ಮನಸ್ಸು ವಾಯು ತತ್ವಕ್ಕೆ ಮೀಸಲಾಗಿರೋದ್ರಿಂದ ಯಾವಾಗಲೂ ಕೂಡ ಚಂಚಲಕ್ಕೊಳಗಾಗಿರ್ತದೆ. ಅದರ ನಿಯಂತ್ರಣವನ್ನ ಮಾಡಿದ್ರೆ ಮಾತ್ರ ಮನಸ್ಸಿಗಾಗ್ಲಿ ಜೀವನಕ್ಕಾಗ್ಲಿ ಒಂದು ತೃಪ್ತಿ ಅಂತಕ್ಕಂಥದ್ದು, ಸೊಗಸಂತಕ್ಕಂತಹದ್ದು ಇರ್ತೈತಿ ಅಂತ. ಆ ಮನಸ್ಸನ್ನು ಕೂಡ ತೊಳೆಯಲಿಕ್ಕೆ ಬರ್ತದೆ. ಅದೇ ಬಸವಣ್ಣ ಮತ್ತೊಂದು ಕಡೆಗೆ ಹೇಳ್ತಾನ, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದೊಡೆ ಮಡಿವಾಳಂಗಿಕ್ಕುವುದು. ಅಲ್ಲ, ವಸ್ತ್ರ ಮಾಸಿದೊಡೆ ಮಡಿವಾಳಂಗಿಕ್ಕುವುದು, ಮನ ಮಾಸಿದಡೆ ಕೂಡಲ ಸಂಗನ ಶರಣರ ಅನುಭಾವವ ಮಾಡುವುದು. ತಲೆ ಹೊಲಸಾಗ್ಯದಂತಂದ್ರೆ ಮಸ್ತ್ ಸ್ನಾನ ಮಾಡಿಬಿಟ್ರೆ ಸ್ವಚ್ಛ ಆಗಿಬಿಡ್ತದೆ. ಸ್ವಚ್ಛ ಆಗುತ್ತಿಲ್ಲ. ಈಗ ರಗಡ ಸಾಧನಗಳು ಬಂದಾವ ಅದನ್ನ ಸ್ವಚ್ಛ ಮಾಡ್ಕೊಳ್ಳಾಕ. ನೀವು ನೋಡ್ರಿ, ಆ ತಲೆ ತೊಳೆಯೋ ಪೂರ್ವದಲ್ಲಿ ಒಂದು ತರ ಇರ್ತದೆ, ತಲೆ ತೊಳೆದ ನಂತರದಲ್ಲಿ ಒಂದು ತರ ಇರ್ತದೆ. ಯಾವುದು? ಮನಸ್ಸು. ನಾ ಹೇಳಿದೆ, ಬಾಹ್ಯದ ಸೌಂದರ್ಯ, ಬಾಹ್ಯದ ಶುದ್ಧೀಕರಣ, ನಂತರದ ಮನಸ್ಸಿನ ಶುದ್ಧೀಕರಣ ಅನ್ನುವಂತ ಮಾತನ್ನ ಆರಂಭಕ್ಕೆ ತಮಗೆ ಹೇಳಿದೆ ನಾನು. ಉದಾಹರಣೆಗಾಗಿ ಈ ತಲೆ ತೆಗೆದುಕೊಳ್ಳೋಣ. ನೀವು ತಲೆ ತೊಳೆಯೋ ಪೂರ್ವದಲ್ಲಿ ನಿಮ್ಮ ಮನಸ್ಥಿತಿ ಬೇರೆ ಇರ್ತದೆ. ಒಂದು 4 ಕೊಡ ಬಿಸಿನೀರಿನೊಳಗೆ ಒಂದಿಷ್ಟು ಚಲೋ ಸಾಬೂನು ತಗೊಂಡು ಒಂದಿಷ್ಟು ಇನ್ಯಾವುದಾದ್ರು ದ್ರವ್ಯಗಳನ್ನ ಹಾಕಿಕೊಂಡು ಈ ತಲೆಯನ್ನ ತೊಳ್ಕೊಂಡು ಸ್ನಾನ ಮಾಡಿ ಹೊರಗೆ ಬಂದಾಗ ಅದೇ ಮನಸ್ಸು ಬೇರೆ ತೆರನಾಗಿರ್ತದೆ. ಪರೀಕ್ಷೆ ಮಾಡಿರಿ ನೀವು. ಬಟ್ಟೆಗಳು ಕೊಳೆ ಆದಾಗ ಹಾಕೊಂಡಾಗ ಮನಸ್ಸು ಒಂದು ತರ ಇರ್ತದೆ, ಸ್ವಚ್ಛವಾಗಿರುವಂತಹ ಬಟ್ಟೆಗಳನ್ನು ಹಾಕಿಕೊಂಡಾಗ ಮನಸ್ಸು ಒಂದು ತರ ಇರ್ತೈತಿ. ಹೊರಗೆ ಶುದ್ಧ ಆದ್ರೆ ಮನಸ್ಸು ಕೂಡ ಒಳಗೆ ಶುದ್ಧ ಆಗುತ್ತಂತ ಆತ ಹೇಳ್ತಾನೆ. ಈ ಹೊರಗಿಂದನ್ನ ತೊಳೆಯಲಿಕ್ಕೆ ಹೆಂಗ ಸಾಧನೆಗಳದಾವಲ್ಲ, ಈ ಒಳಗಿರುವಂತ ಮನಸ್ಸು ಕೊಳೆಯಾದಾಗ ತೊಳೆಯುವ ಸಾಧನವೇ ಜೀವನ ದರ್ಶನ, ತತ್ವ, ವಚನ ಸಾಹಿತ್ಯ, ಕುರಾನ್, ಬೈಬಲ್, ಗುರುಗೀತಾ, ಒಂದೋ ಎರಡೋ ಈ ಭೂಮಿ ಮೇಲೆ ಸಾಕಷ್ಟದವ. ಎಲ್ಲ ಧರ್ಮಗಳಿಗೆ ಎಲ್ಲ ಗ್ರಂಥಗಳು ಸಿಗ್ತಾವ. ಅವ್ರವ್ರ ಧರ್ಮಕ್ಕೆ ಅವ್ರವ್ರ ಗ್ರಂಥಗಳು ಶ್ರೇಷ್ಠ, ಯಾವ ಕನಿಷ್ಠ ಅಲ್ಲ, ಯಾವ ಉಚ್ಚಲ್ಲ. ಅವರವ್ರ ದೃಷ್ಟಿಯಲ್ಲಿ ಅವು ಬಹಳ ಗರಿಷ್ಠನೇ. ಆ ಶಾಸ್ತ್ರಗಳಿಂದ ಈ ಮನಸ್ಸನ್ನ ತೊಳ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಇದು ತೊಳ್ಕೊಳ್ಳಾಕಿದೆ. ಯಾಕ ಈ ಮನಸ್ಸನ್ನುವಂತಹದ್ದು ಏನೈತಲ್ಲ, ಇದು ಸದಾಕಾಲ ನಮ್ಮನ್ನ ಉದ್ಧಾರ ಮಾಡ್ಲಿಕ್ಕೂ ತಯಾರದ, ನಮ್ಮನ್ನ ಹಾಳು ಮಾಡ್ಲಿಕ್ಕೂ ತಯಾರೈತಿ. ಕಾಳಿದಾಸ ಹೇಳ್ತಾನ ಏನಂತ? ಈ ಮನಸ್ಸು ಬಂಧನಕ್ಕ ಮೋಕ್ಷಕ್ಕ ಕಾರಣವಾಗಿದೆ. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಈ ಮನಸ್ಸು ಕಾರಣಕ್ಕೂ ಬಂಧಕ್ಕೂ ಎರಡಕ್ಕೂ ಕೂಡ ಸಂಬಂಧಿಸಿರುವಂತಹದ್ದು. ಈ ಮನಸ್ಸಿನ ನಿಯಂತ್ರಣವನ್ನ ನಾವೆಲ್ಲ ಮಾಡಬೇಕಾಗಿದೆ ಅನ್ನುವಂತಹದ್ದು ಆತನ ಅಭಿಪ್ರಾಯ. ಒಂದು ಕಡೆಗೆ ಜ್ಞಾನಿಗಳ ಬರಿತಾರ, ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು ಜ್ಞಾನ ಖಡ್ಗದಿಂದ ಕಡೆವರಾರ ಕಾಣೆನು. ನಾವೆಲ್ಲ ವಿಚಾರ ಮಾಡ್ಬೇಕು ಇವೆಲ್ಲ ಮಾತುಗಳನ್ನ.
ಹೀನ ಮನದ ಬಯಕೆಗಳನ್ನ ಯಾವುದರಿಂದ ಕಡ್ದು ಹಾಕಬೇಕು ಅಂತಂದ್ರೆ ಜ್ಞಾನ ಖಡ್ಗದಿಂದ. ಜ್ಞಾನದಿಂದ ಮಾತ್ರ ಅದರ ಹೀನ ಗುಣಗಳನ್ನ ನಾಶ ಮಾಡಲಿಕ್ಕೆ ಸಾಧ್ಯನೇ ಹೊರತಾಗಿ ಇಲ್ಲ ಅಂದ್ರೆ ಇಲ್ಲ. ಸರ್ಪಭೂಷಣರು ಹೇಳ್ತಾರೆ ಬಹಳ ಕಿಮ್ಮತ್ತಿಂದೊಂದು ಅವರ ವಿಚಾರದೊಳಗೆ ನನಗಂತೂ ಬಹಳ ಖುಷಿ ಅನಿಸೈತಿ. ಬಿಡು ಬಾಹ್ಯದೊಳು ಡಂಭವ, ಮಾನಸದೊಳು ಎಡಬಿಡದಿರು ಶಂಭುವ. ಬಿಡು ಬಾಹ್ಯದೊಳು ಡಂಭವ, ಮಾನಸದೊಳು ಎಡಬಿಡದಿರು ಶಂಭುವ. ಏನಂತಾರವರು? ಈ ಬಾಹ್ಯದ ಡಂಭವನ್ನ ಬಿಟ್ಟು ಹಾಕು, ಮನಸ್ಸಿನೊಳಗ ಭಗವಂತನ ಕೂಡ ಸದಾಕಾಲ ಇರು, ಮನಸ್ಸಿನಲ್ಲಿ ಭಗವಂತನನ್ನ ಪ್ರತಿಷ್ಠಾಪಿಸಿಗೋ, ನಿನ್ನಲ್ಲಿ ಒಂದು ಬದಲಾವಣೆ ಬರ್ತದೆ. ಒಡಲೋಳು ವಂಚಿಸಿ ನಾವೇನೇನು ಮಾಡ್ತೀವಿ ಅಂತ ಹೇಳ್ತಾರ. ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರೆ, ಹೊರಗೆ ಎಷ್ಟು ಬೇಕಷ್ಟು ವಂಚನೆಯನ್ನ ಮಾಡೋದು, ಕೀರ್ತಿಯನ್ನ ಪಡ್ಕೊಳ್ಳೋದು, ಹೊರಗ ಡಂಭಾಚಾರದಿಂದ ಏನೇನೋ ಮಾಡಿ ಕೀರ್ತಿ ಪಡ್ಕೊಂಡ್ರೆ, ಒಳಗ ವಂಚನೆಯನ್ನ ಮಾಡಿಕೊಂಡ್ರೆ ಆತ ಏನ್ ಮಾಡ್ತಾನ? ಶಿವನೀನ ಗೊಲಿವನೇ ಮರುಳೇ. ಹಾಗೇನಾದ್ರೂ ಮಾಡಿದ್ರೆ ನಿನಗೆ ಒಲಿತಾನಂತ ಮಾಡಿ ಏನು? ಒಲಿಯೋದಿಲ್ಲ. ಜನ ಮೆಚ್ಚಿ ನಡೆ ಕೊಂಡರೇನುಂಟು ಲೋಕದಿ. ಜನ ಮೆಚ್ಚುವಂಗ ಬಾಳೆ ಮಾಡಕ್ ಬರ್ತದೆ. ಜನ ಮೆಚ್ಚಿ ನಡೆ ಕೊಂಡರೇನುಂಟು ಲೋಕದಿ, ಮನ ಮೆಚ್ಚಿ ನಡೆ ಕೊಂಬುದೇ ಚಂದವು. ಈ ಭೂಮಿ ಮೇಲೆ ಹೆಂಗ ಬಾಳೆ ಮಾಡೋದು ಅಂತಂದ್ರೆ ಜನ ಮೆಚ್ಚಿಸು ಸಲುವಾಗಿ ಬಾಳೆ ಮಾಡೋದಲ್ಲ, ಜನರನ್ನ ಖುಷಿ ಪಡಿಸೋ ಸಲುವಾಗಿ ಬಾಳ್ವೆ ಮಾಡೋದಲ್ಲ, ಮನಸ್ಸಿನ ಖುಷಿಗಾಗಿ ಬಾಳೆ ಮಾಡೋದು. ಮನಸ್ಸಿನ ಖುಷಿ ಪಡಿಸೋದು ಬೇರೆ, ಜನರನ್ನ ಖುಷಿ ಪಡಿಸೋದು ಬೇರೆ. ಜನರೇನು ಬಲ್ಲರು ಒಳಗಾಗೋ ಕೃತ್ಯವ, ಜನರೇನು ಬಲ್ಲರು ಒಳಗಾಗೋ ಕೃತ್ಯವ, ಮನವರಿಯದ ಕಳ್ಳತನವಿಲ್ಲ, ಬಿಡು ಬಾಹ್ಯದೊಳು ಡಂಭವ. ಈ ಜನರಿಗೆ ಗೊತ್ತಿರ್ಲಾರ್ದಂಗೆ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆ, ಆದ್ರೆ ಈ ಮನಸ್ಸಿಗೆ ಗೊತ್ತಿರ್ಲಾರ್ದಂಗೆ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯವೇ? ಸಾಧ್ಯನೇ ಇಲ್ಲ. ಆ ಸಾಧ್ಯ ಇಲ್ಲ ಅಂತಂದ್ಮೇಲೆ ಮನಸ್ಸು ಒಪ್ಪುವಂಗ ಬಾಳ್ವೆ ಮಾಡುವಂತಹ ಪ್ರಯತ್ನ ಮಾಡುದು. ಜನರು ಮೆಚ್ಚುತ್ತೆ ನಿನ್ನ ಕೈಲಾಸ ಕೊಯ್ಯುವರೆ. ಈ ಜನ ಏನಾದ್ರೂ ಬಾಳ್ ಚಲೋ ಬಾಳ್ ಚಲೋ ಅಂದ್ಬಿಟ್ರೆ ನಿನ್ನನ್ನ ಸ್ವರ್ಗಕ್ಕೆ ಏನಾದ್ರೂ ಕಳಿಸ್ತಾರೇನು? ಜನರು ಮೆಚ್ಚುತ್ತೆ ನಿನ್ನ ಕೈಲಾಸ ಕೊಯ್ಯುವರೆ, ಜನ ಮೆಚ್ಚದಿರೆ ಶಿವ ಬಿಡುತ್ತೀಹನೇ.
ಈ ಜನಗಳೆಲ್ಲ ನಿನ್ನನ್ನು ಒಟ್ಟ ತಿರಸ್ಕಾರ ಮಾಡ್ಯಾರಪ್ಪ, ಅವನೇನ್ ತಿರಸ್ಕಾರ ಮಾಡ್ತಾನೇನು? ಇಲ್ಲ. ಮನಮೆಚ್ಚಿ ನಡೆದಿದ್ದೆ ಆದ್ರೆ ಜನ ಎಲ್ಲ ತಿರಸ್ಕಾರ ಮಾಡಿದ್ರು ಸಹಿತ ಆತ ಮಾತ್ರ ನಿನ್ನನ್ನ ಬರಮಾಡಿಕೊಳ್ತಾನೆ, ವಿಶೇಷವಾಗಿ ಸ್ವಾಗತ ಮಾಡಲಿಕ್ಕೆ ತಯಾರಿದ್ದಾನೆ. ಈ ಜನರಿಗೆ ಸಂತೋಷ ಆಗುವಂಗ ಬಾಳ್ವೆ ಮಾಡುವುದರ ಬದಲಿ ಮನಸ್ಸಿಗೆ ಸಂತೋಷ ಆಗುವಂಗ ಬಾಳ್ವೆ ಮಾಡು. ಜನರಿಲ್ಲಿ ನಿನ್ನನು ದೊಡ್ಡಾತನೆಂದರೆ ಅಂತಾರೆ ಇವರು. ದೊಡ್ಡವನು ಅಂತಾರ, ಸಣ್ಣವನು ಅಂತಾರ, ಚಲೋನು ಅಂತಾರ, ಕೆಟ್ಟನು ಅಂತಾರ. ಜನರಿಲ್ಲಿ ನಿನ್ನನು ದೊಡ್ಡಾತನೆಂದರೆ ಚಿನುಮಯ ಶಿವನೆಲ್ಲ ಅರಿಯನೇ ಮರುಳೇ. ಈ ಜನಗಳೆಲ್ಲ ಬಹಳ ಚಲೋ ಬಹಳ ಚಲೋ ಅಂತ ಹೊಗಳುವಾಗ ಆತಗ್ ಗೊತ್ತಿರ್ತದೆ ಯಾವುದು ಸರಿ ಅದ, ಯಾವುದು ತಪ್ಪೈತಿ. ಆತನ್ನು ಒಪ್ಸೋದು ಬೇರೆ, ಈ ಜನರನ್ನು ಒಪ್ಸೋದು ಬೇರೆ, ನಮ್ಮ ಮನಸ್ಸನ್ನು ಒಪ್ಸೋದು ಬೇರೆ. ಮನದೋಳು ಶಿವ ತಾನು ಮನೆ ಮಾಡಿಕೊಂಡೀಹ. ಅವನು ಎಲ್ಲೇ ಇಲ್ಲಪ್ಪ, ನಿನ್ನ ಮನಸ್ಸಿನೊಳಗೆ ಮನೆ ಮಾಡಿಕೊಂಡು ಕಾಯಂ ಅಲ್ಲೇ ವಾಸದಾನ. ಜನರ್ ಮನದೋಳು ಶಿವ ಇದು ಸೂಸುವ ಗಾಳಿ ನಿಲ್ಲುವುದು. ಮನಸ್ಸಿನ ಚಂಚಲತೆಗೆ ದೊಡ್ಡ ಕಾರಣವೇ ನೇತ್ರಗಳು, ಕಣ್ಣುಗಳು, ಆಲಿಗಳು. ಇವಕ್ಕ ಆ ಮನಸ್ಸು ಚಂಚಲ ಆಗಲಿಕ್ಕೆ ಕಾರಣದವ. ಮನಸ್ಸು ನಿಲ್ಲಿಸಬೇಕಾಗಿತ್ತು ಅಂತಂದ್ರೆ ಏಕಕಾಲಕ್ಕೆ ಮನಸ್ಸಿನ ನಿಯಂತ್ರಣಕ್ಕೆ ಹೋಗಬೇಡ, ಕಣ್ಣುಗಳನ್ನ ನಿಲ್ಲಿಸು. ಯಾವಾಗ ಕಣ್ಣಿನ ಹೊಯ್ದಾಟವನ್ನ ನಿಲ್ಲಿಸಿದೋ ಅವಾಗ ಸೂಸಾಡುವ ಸುಳಿದಾಡುವ ಗಾಳಿ ಏನೈತಲ್ಲ ಅದು ನಿಲ್ತದೆ. ಆ ಗಾಳಿ ನಿಂತಾಗ ಮನವು ಬೇಗ ನಿಲ್ಲುವುದು. ಆ ಚಂಚಲಗೊಳಿಸ್ತಕ್ಕಂಥ ಮಾಯೆಯ ಒಂದು ವ್ಯವಸ್ಥೆಯನ್ನ ಹೇಳಿ ಹೆಸರಿರ್ಲಾರ್ದಂಗ ಮಾಡಾಕ ಬರ್ತೈತಿ ಅಂತ ಹೇಳ್ತಾನ ಅಲ್ಲಮ. ನಿಮಗೆ ಯಾವಾಗ ಮನಸ್ಸು ಬಹಳ ಚಂಚಲ ಆಗಕತ್ತದ, ಒಂದು ತಾಸಿನ ಮೆಟ್ಟಿಗೆ ಕಣ್ಣು ಮುಚ್ಚಿಕೊಂಡು, ಒಂದು ಅರ್ಧ ತಾಸಿನ ಮೆಟ್ಟಿಗೆ ಕಣ್ಣು ಮುಚ್ಚಿಕೊಂಡು ಉಸಿರಾಟದ ಮೇಲೆ ನಿಮ್ಮ ಮನಸ್ಸನ್ನ ನೆಟ್ಕೊಂಡು ಕುಂತು ಬಿಟ್ಟಿದ್ದೆ ಆದ್ರೆ ಆ ಮನಸ್ಸು ಪ್ರಸನ್ನತೆಗೊಳಗಾಗತ್ತೆ. ಮನಸ್ಸನ್ನ ಇನ್ಯಾವುದೋ ಅಸ್ತ್ರಗಳಿಂದ ಕಟ್ಟಬಾರ್ದು. ನಿಮ್ದು ಯಾರ್ದಾದ್ರೂ ಹೊಲ ಇದ್ರೆ ನಿಮಗೆ ಗೊತ್ತು, ಭತ್ತ ಹಾಕಿದವ್ರಿಗೆ ಗೊತ್ತಾಗುತ್ತೆ, ಜೋಳ ಹಾಕಿದವ್ರಿಗೆ ಗೊತ್ತಾಗುತ್ತೆ, ಸಜ್ಜೆ ಹಾಕಿದವ್ರಿಗೆ ಗೊತ್ತಾಗುತ್ತೆ, ನವಣಿ ಹಾಕಿದವ್ರಿಗೆ ಗೊತ್ತಾಗುತ್ತೆ, ಸ್ಯಾವಿ ಹಾಕಿದವ್ರಿಗೆ ಗೊತ್ತಾಗುತ್ತೆ, ಅಲ್ಲ ತೊಗರಿ ಹಾಕಿದವ್ರಿಗೆ ಗೊತ್ತಾಗುತ್ತೆ. ಈಗೇನ್ ನಾ ಹೇಳಿದ್ನಲ್ಲ, ಇವನ್ನೇನಾದ್ರೂ ಕೊಯ್ತಿರಲ್ ನೀವು, ಕೊಯ್ದು ಸಿವುಡು ಕಟ್ತೀರಿ. ಸಿವುಡು ಕಟ್ಟಾಕ ಊರಾಗಿಂದ ಬಜಾರ್ದಾಗಿಂದ ಸನಬು ಖಾತೆ ಏನಾದ್ರೂ ಒಯ್ತೀರೇನು? ಇಲ್ಲಲ್ಲ. ಅವನೇನು ಕೊಯ್ದಿರ್ತೀರಲ್ಲ ಅವನ್ನ ಅದರಿಂದನ ಕಟ್ತೀರಿ. ಜೋಳವನ್ನ ಜೋಳದಿಂದ ಕಟ್ತೀರಿ, ಭತ್ತವನ್ನ ಭತ್ತದಿಂದ ಕಟ್ತೀರಿ, ಅದನ್ನ ಒಂದಿಷ್ಟು ತಗೊಂಡು ಕಟ್ಟಿ ಕಟ್ಟಿ ಒಗಿತೀರಲ್ಲ. ಹಾಗೆ ನಮ್ಮ ಮನಸ್ಸನ್ನ ಮನಸ್ಸಿನಿಂದನ ಕಟ್ಟಬೇಕೇ ಹೊರತಾಗಿ ಇನ್ನೊಂದು ಸಾಧನವನ್ನು ಉಪಯೋಗ ಮಾಡಬಾರದು. ಅದನ್ನ ಅದರಿಂದನ ಕಟ್ಟಬೇಕು. ಶಾಸ್ತ್ರದಿಂದ ಸ್ವಚ್ಛ ಮಾಡೋದು, ಮನಸ್ಸನ್ನ ಮನಸ್ಸಿನಿಂದ ಕಟ್ಟುವಂತಹ ಪ್ರಯತ್ನವನ್ನ ಮಾಡೋದು. ಅದೇ ಮನಸ್ಸು ನಿಲ್ಲಬೇಕು, ಚಂಚಲ ಆಗ್ಬಾರ್ದು. ಅಕ್ಬರ್ ಮಹಾರಾಜ ಸಮಯಕ್ಕೆ ಸರಿಯಾಗಿ ನಮಾಜ್ ಮಾಡ್ತಾ ಇದ್ದ.
ಸಮಯ ಆಗಿಬಿಡ್ತು, ಮಧ್ಯಾಹ್ನ 1 ಗಂಟೆ. ಅಡವಿಯಲ್ಲಿ ಕುದುರೆ ಹತ್ತಿಕೊಂಡು ಹೋಗುವಂತ ಸಂದರ್ಭದಲ್ಲಿ ಇಳ್ದ. ಕುದುರೆಯಿಂದ ಇಳಿದ ಕೂಡಲೇ ಅಲ್ಲೇ ಒಂದು ಏನೋ ಹಾಸಿಕೊಂಡು ನಮಾಜ್ ಮಾಡ್ಲಿಕ್ಕೆ ಕುಳಿತುಕೊಂಡ. ಅಲ್ಲಾನ ಭಕ್ತ, ಅಲ್ಲಾನ ಮೇಲೆ ಅಪಾರವಾದ ಶ್ರದ್ಧೆ ಇತ್ತು, ಮನಸ್ಸೆಲ್ಲ ಅಲ್ಲಾನ ಕಡೆಗೆ ಇಟ್ಕೊಂಡಿದ್ದ. ಹಿಂಗ ನಮಾಜ್ ಮಾಡ್ತಾ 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 ಇರ್ಬೇಕಾದ್ರೆ ಅಲ್ಲೊಬ್ಬ ಹೆಣ್ಮಗಳು ಓಡ್ತಾ ಇದ್ಲು. ಹಾಗೆ ಆ ದಾರಿ ಹಿಡಿದು ಯಾರೋ ಹೇಳಿದ್ರು, ಯಾಕೆ ಏನಂತ ಹೇಳಿದ್ರು, ಆ ಹೆಣ್ಮಗಳ ಗಂಡ ಎಷ್ಟೋ ವರ್ಷದಿಂದ ತಲೆಮರೆಸಿಕೊಂಡಿದ್ದ, ನಿಮ್ಮ ಯಜಮಾನ ಹಿಂಗ ಹೊರಟಾನ, ಹಿಂಗ ಹೋಗಿದ್ದನ್ನ ನಾ ನೋಡ್ದೆ ಅಂತ ಇಷ್ಟು ಹೇಳಿದ ಕೂಡ್ಲೇನೆ ತಲೆ ಮೇಲೆ ಏನಿತ್ತು ಅದನ್ನೆಲ್ಲ ಚೆಲ್ಲಿ ಓಡ್ತಾ ಇದ್ಲು. ದಾರಿಯಲ್ಲಿ ನಮಾಜ್ ಮಾಡ್ತಾ ಕುಂತಿರುವಂತ ಮಹಾರಾಜನನ್ನು ಲೆಕ್ಕಿಸದೆ ಅವನಿಗೆ ಕಾಲು ಬಡಿಸಿ ಎಡವಿ ಮುಂದಕ್ಕೆ ಓಡ್ತಾ ಇದ್ಲು. ನಮಾಜ್ ಮಾಡೋದನ್ನು ಬಿಟ್ಟು ಎಚ್ಚರಗೊಂಡಿರುವಂತಹ ಮಹಾರಾಜ ಕುದುರೆ ಹತ್ತಿ ಓಡೋಗಿ ಹಿಡಿದು ನಿಲ್ಲಿಸ್ತಾನೆ. ನಿನಗೇನಾದ್ರೂ ಗೊತ್ತಾಗಲ್ಲ, ಕಣ್ ಕಾಣ್ತಾವಿಲ್ಲ, ದಾರಿ ಒಳಗೆ ಕೂತ್ಕೊಂಡು ನಮಾಜ್ ಮಾಡಕತ್ತೀನಿ, ಮಧ್ಯಾಹ್ನ 1 ಗಂಟೆ, ಇಂಥ ಸಂದರ್ಭದೊಳಗೆ ಎಡಿ ಹೋಗ್ತೇ ಅಲ್ಲ ಅಂತ ಏನೋ ಸಿಟ್ಟು ಮಾಡಿ ಶಿಕ್ಷೆ ಕೊಡಕ್ ತಯಾರಾದಾಗ, ಮಹಾರಾಜ್ ಇಂದೋ ನಾಳೆ ಸಾಯ್ಬೇಕಾಗಿರುವಂತ ನನ್ನ ಗಂಡನ ಹುಡುಕು ಸಲುವಾಗಿ ಕಾಲಾಗ ಏನೈತಿ, ಎದುರಿಗೆ ಏನೈತಿ, ಏನು ತುಳಿಯಾಕತ್ತೀನಿ, ಏನೂ ಗೊತ್ತಿರ್ಲಾರ್ದಂಗ ಓಡಾಕತ್ತೀನಿ, ನೀವೇನ್ ಮಾಡಾಕತ್ತಿದ್ರಿ? ನಮಾಜ್ ಮಾಡಾಕತ್ತಿದ್ದೆ. ಅರೆ, ಇವತ್ತು ನಾಳೆ ಸಾಯುವಂತಹ ನನ್ನ ಗಂಡನಿಗಾಗಿನೇ ಮೈ ಮರೆತು ಓಡುವಾಗ ನಾನು ಜಗತ್ತನ್ನೇ ರಕ್ಷಣೆ ಮಾಡ್ತಕ್ಕಂಥ ಅಲ್ಲಾನ ಸಲುವಾಗಿ ನೀವೆಷ್ಟು ಬಡದಾಡಬೇಕಾಗಿತ್ತು. ಅಲ್ಲೇ ಲೀನಾಗಿದ್ರು ಮಾತ್ರ ಅಲ್ಲಾ ಸಿಗುತ್ತಿದ್ದ. ನೀವು ನನ್ನ ಕಡೆಗೆ ಮನಸ್ಸು ಹೊಳಿಸಿದ್ರಲ್ಲ, ನಿಮಗೆ ಯಾವಾಗ ಅಲ್ಲಾ ಸಿಗಬೇಕು? ನಿಮಗೆ ಯಾವಾಗ ಅಲ್ಲಾ ಸಿಗ್ಬೇಕು? ಹೊರಗೆ ಏನಾದ್ರೇನು ಅದು ನಿಯಂತ್ರಣಕ್ಕೊಳಗಾಗ್ಬೇಕಂತ ಹೇಳ್ತಾಳೆ. ಮಹಾರಾಜ ಉಂಬಳಿಯನ್ನ ಕೊಡ್ತಾನೆ. ನೀ ಹೇಳೋದು ಸತ್ಯದೇ, ನೀ ಹೇಳೋದು ಸತ್ಯ ಐತಿ, ಮನಸ್ಸಿನ ಕೂಡ ಹೋಗ್ಬೇಡ್ರಿ. ಚಲೋ ಕಾರ್ಯಕ್ರಮ ನಡೆದೈತಿ, ಎಲ್ಲ ಹುಬ್ಬಳ್ಳಿ ಪ್ರಮುಖರೆಲ್ಲ ಸೇರ್ಕೊಂಡು ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಜೀವನ ದರ್ಶನ ಪ್ರವಚನ ಇಟ್ಟಾರ. ಮತ್ ನೀ ಬರೇ ಕೇಳಿ ಬರೋದು ಮಾಡಬೇಡ, ಒಂದಿಷ್ಟು ನಿಂದಟ್ ನೀನ್ ಕೈಲಾದಟ್ ಏನಾರ ಕೊಟ್ ಬಾ ಅಂತ ಹೇಳ್ತಂತ ಮನಸ್ಸು ಪ್ರವಚನಕ್ಕೆ ಬರೋ ಮುಂದೆ. ಮನಸ್ಸು ಹೇಳ್ತಿ ಹಿಂಗಂದ ಕೂಡಲೇ ಎಷ್ಟು ಕೊಟ್ರೆ ಸರಿ ಅಂತ ಮಾತು ಕೇಳ್ದ. ಏನ್ ನಡೀತಿ ತಗೋ, ದೊಡ್ಡ ದೊಡ್ಡ ಸಾವುಕಾರ 50,000 ಲಕ್ಷ ಕೊಡಾಕತ್ತಾರ, ನೀನೊಂದು 500 ಕೊಡು ಅಂತ ಹೇಳಿದ್ದು ಅದ, 500 ಅಂತ ಹೇಳಿದ್ದು ಅದ, 500 ಇಟ್ಕೊಂಡ. ಸಮೀಪ ಬಂತು ಮೈದಾನ, 500 ಏನ್ ಮಾಡ್ತಿ ತಗೋ, 100 ಕೊಟ್ಬಿಡು. ಅದು ಹೇಳಿದ ಕೂಡಲೇ ಮುರಿಸೇ ಬಿಟ್ಟ, ಚಿಲ್ಲರೆ ಮಾಡಿಸೇ ಬಿಟ್ಟ. 400 ಹಿಂದಕ್ಕೆ ಸರಿಸಿ ಮ್ಯಾಲ 100 ಇಟ್ಕೊಂಡ. ಗೇಟ್ ಬಂತು, ಕೊಡೋದ ಕಡಿಮೆನ ಕೊಡಾಕತ್ತಿ ಅಂದ್ಮೇಲೆ ಅಷ್ಟ್ರ ಯಾಕೆ ಕೊಡ್ತಿ, 50 ಕೊಡು. 50 ಕೊಡೋದು ಪದ್ಧತಿ ಅಲ್ಲ, ಅದೇನೋ ಮುಂದೆ ಸ್ವಾಮಿ ಬರಬಾರ್ದಂತ ಒಂದಿರ್ಬೇಕಂತ 51 ಕೊಡು. ಮತ್ತ 100 ತಗೊಂಡು ಹೋಗಿ ಮುರಿಸಿ 51 ಮ್ಯಾಲೆ ಅವ 10 ಕೊಟ್ಟಿದ್ದ, ಇಟ್ಕೊಂಡು ಕುಂತಾನ. ಮನಸ್ಸು ಹೇಳ್ತದೆ, ಹೆಂಗೂ 500ರಿಂದ 100ಕ್ಕೆ ಬಂದಿ, 100ರಿಂದ 50ಕ್ಕೆ ಬಂದಿದಿ, ಇನ್ನೇನೈತಿ, ಒಂದ್ 21 ಕೊಡು. ಕೇಳಿದ್ರೆ ಬರಗಾಲ ಅಂತ ಹೇಳು, ಇಷ್ಟಾನ ಅಂತ ಕೇಳಿದ್ರೆ ಬರಗಾಲ ಅಂತ ಕೇಳು, ನಮ್ ಕಷ್ಟ ನಿಮ್ಗೇನ್ ಗೊತ್ತಂತನ್ನು, ನೀವು ವಾದ ಮಾಡಾಕತ್ತಿದ್ರ ಅವ್ರು ಸುಮ್ಮನೆ ಹೊಕ್ಕಾರ ಹೇಳ್ತದ ಹಂಗ.
21 ಇಟ್ಕೊಂಡ್ ಕುಂತಾನ. ಅವನ್ ತಲೆಯಾಗ ಬರೇ 100 ಹೋಗಿ 500 ಹೋಗಿ ಹಿಂಗೇನೋ ಅದೇ ಲೋಕದಾಗಿದ್ದ. ಹೇಳಕತ್ಯಾರ ಇವ್ರ ಹಂಗ ಕೇಳ್ಬೇಕಿಲ್ಲ, ಇಲ್ಲ ಇಲ್ಲ. ಅವಾಗ ಹೇಳ್ತದ, ಈಗ 21 ಕೊಟ್ಟೆ ಅಂತಂದ್ರೆ ನಿನ್ ಕಣ್ಣಾಗ ಉಳಿ, ಅವ್ರ ಕಣ್ಣಾಗ ಉಳಿತಿ ನೀನು, ಬೇಡ ಬೇಡ. ಆರತಿ ತಗೊಂಡ್ ಬರ್ತಾರ ತಾಯಂದಿರು, ಅದ್ರಾಗ ಹಾಕ್ಬಿಡು ಒಂದ್ 11 ಹೋಲೆ ಕಡೆ. ಅದು ಎಲ್ಲರ ಯಾಕೆ ಮುಟ್ಲಿ, ಗುರುಗಳಿಗೆರ ಮುಟ್ಲಿ, ಇನ್ನೊಬ್ರಿಗೆರ ಮುಟ್ಲಿ, 11 ಹಾಕ್. ಮತ್ತ ಅದ್ರಾಗಿಂದ ಒಂದ್ 10 ತೆಗೆದು ತಾಳಗಿಳಿಸಿ 11 ಇಟ್ಕೊಂಡ್ ಕುಂತಾನ. ಆರತಿ ಸಮೀಪ ಬಂದು ಕೂಡ್ಲೆ ಹೇಳ್ತೈತಿ ಮನಸ್ಸು, ಅದ್ರಾಗ ಏನು 11 ಹಾಕ್ಬೇಕಂತ ಪದ್ಧತಿ ಐತಿ, 1 ರೂಪಾಯಿ ಹಾಕ. ಹಂಗ ಕೇಳುದ ಕೇಳುದ ಅದು ಹೇಳ್ದಂಗ ಹಂಗ. ಎಂತಾದ್ರಿ 500 ಅಂತ ಮನುಷ್ಯ ಹೋಗಿ ಒಂದಕ್ಕೆ ಬಂದಿಂತಾನ, ಎಷ್ಟು ಚಿಲ್ಲರ ಆಗ್ಯಾನ. ಒಂದ್ರ ಗಟ್ಟಿ ಹಾಕಿ ಕೇಳವ ಯಾವ್ದ. ಎದುರಿಗೆ ಬಂದು ಹಿಡಿದ ಕೂಡ್ಲೇನೆ 500 ನೋಟ್ ಕಾಣಿತ, ಅದ್ರಾಗ ಒಂದ್ ಯಾರೋ ಹಾಕಿದ್ದು. ಅದು ಹೇಳ್ತದ, ಕತ್ತಲು ಬಾಳ ಐತಿ ಇಲ್ಲೇ, ಲೈಟಿನ ಬೆಳಕು ಕಡಿಮೆ ಐತಿ, ನಿನ್ಯಾರು ಕೇಳೋರು, ಅದನ್ಯಾಕೆ ಹಾಕಾಕ ಹೋಗಿ 5 ಎತ್ತ ವಾರದ ಸಂತೆ ಆಕೈತಿ. ಅದಕ್ಕೊಳಗಾಗಬ್ಯಾಡ್ರಿ. ಓ ಚಂಚಲ ಆಸ್ತಿಕ ಮನವೇ, ನೀ ಸುಮ್ಮನೆ ಏತಕ್ಕೆ ಮುನಿವೆ.